ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಒಂದು ಬಂಪರ್ ಕೊಡುಗೆ ಒಂದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಯೋಜನೆ ಅಡಿಯಲ್ಲಿ ಮಹಿಳೆಯರು 24 ಲಕ್ಷದವರೆಗೂ ನೀವು ಫಲಾನುಭವಿಗಳಾಗಬಹುದು ಸ್ನೇಹಿತರೆ. ನೋಡಿ, ಈ ಯೋಜನೆ ಬರೀ ಮಹಿಳೆಯರಿಗೆ ಮಾತ್ರ, ಗಂಡಸರಿಗಿಲ್ಲ. ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲ ಮಹಿಳೆಯರು ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿ, ತುಂಬ ನಿಮಗೆ ಅನುಕೂಲ ಆಗುತ್ತೆ. ಈ ಯೋಜನೆ ಅಡಿಯಲ್ಲಿ ನೀವು 24 ಲಕ್ಷದವರೆಗೂ ಫಲಾನುಭವಿಗಳಾಗ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಯೋಜನೆಯು ಮಹಿಳೆಯರಿಗೋಸ್ಕರ ಹೊಸದಾಗಿ ಪ್ರಾರಂಭವಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಈ ಯೋಜನೆಯ ಡೀಟೇಲ್ಸ್ ಏನನ್ನೋದನ್ನು ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮಹಿಳೆಯರು ನೀವು ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ನೀವು ಯಾರಾದರೂ ಓನ್ನಾಗಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ನಿಮಗೆಲ್ಲರಿಗೂ ಒಂದು ಶುಭ ಸುದ್ದಿ ಬಂದಿದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಏನದು ಶುಭ ಸುದ್ದಿ ಅಂತ ನೋಡೋದಾದರೆ, ಮಹಿಳೆಯರಿಗೆ ಇದರಲ್ಲಿ 24 ಲಕ್ಷದವರೆಗೆ ನೀವು ಫಲಾನುಭವಿಗಳಾಗಿ ಈ ಯೋಜನೆಯಲ್ಲಿ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ನೋಡಿ, ನೀವೇನಾದರೂ ಈಗ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಇಲ್ಲ ಆಲ್ರೆಡಿ ನಿಮ್ಮದು ಬಿಸ್ನೆಸ್ ಇದೆ ಅಂತಂದರೆ, ನಿಮಗೆಲ್ಲರಿಗೂ SBI ಕಡೆಯಿಂದ ಒಂದು ಹೊಸ ಯೋಜನೆಯೊಂದನ್ನು ಸ್ಟಾರ್ಟ್ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದರ ಉದ್ದೇಶ ಏನಂದರೆ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಸ್ವಂತ ದುಡಿಮೆಯಿಂದ ದುಡಿಬೇಕು, ಎಲ್ಲರೂ ಸಮಾಜದಲ್ಲಿ ಮಹಿಳೆಯರು ಮುಂದೆ ಬರಬೇಕು ಅನ್ನೋ ಕಾರಣದಿಂದ ಈ ಯೋಜನೆಯನ್ನು ಪರಿಚಯಿಸಿದ್ದಾರೆ ಸ್ನೇಹಿತರೆ SBI ಅವರು. ಹೌದು ಸ್ನೇಹಿತರೆ, ಈ ಯೋಜನೆ ನೀವು ಪಡಿಬೇಕಾದ್ರೆ ಏನು ಮಾಡಬೇಕನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಈ ಯೋಜನೆ ಯಾರಿಗೆಲ್ಲ ಸಿಗುತ್ತೆ ಅನ್ನೋದನ್ನು ಕೂಡ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, SBI ಬ್ಯಾಂಕ್ನವರು ಈ ಯೋಜನೆಯನ್ನು ಹೊಸದಾಗಿ ಪರಿಚಯಿಸಿದ್ದಾರೆ. ನೀವೇನಾದರೂ ಹೊಸದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನಿಮಗೆ ಈ ಯೋಜನೆಯಲ್ಲಿ ನೀವು 24 ಲಕ್ಷದವರೆಗೂ ನೀವು ತಗೋಬೋದು ಸ್ನೇಹಿತರೆ. ಇಲ್ಲ ನಮ್ಮದು ಆಲ್ರೆಡಿ ಒಂದು ಬಿಸ್ನೆಸ್ ಇದೆ ಅನ್ನೋದಾದರೂ ಕೂಡ ನೀವು ಆ ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡೋದಕ್ಕೆ, ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಚೆನ್ನಾಗಿ ಮಾಡ್ಕೊಳೋದು ಕೂಡ ಈ ಯೋಜನೆಯಲ್ಲಿ ನೀವು ಅಂದರೆ ಹಣ ತಗೋಬೋದು ಸ್ನೇಹಿತರೆ, 24 ಲಕ್ಷದವರೆಗೂ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಈ ಯೋಜನೆಯಲ್ಲಿ ನಿಮಗೆ ಏನೇನೆಲ್ಲ ಅನುಕೂಲ ಆಗುತ್ತೆ ಅನ್ನೋದು ನೋಡಿದ್ರೆ, ನಿಮ್ಮದು ಆಲ್ರೆಡಿ ಇವಾಗ ಒಂದು ಬಿಸ್ನೆಸ್ ಇದೆ, ಆ ಬಿಸ್ನೆಸ್ಗೋಸ್ಕರ ಹಣ ಸ್ವಲ್ಪ ಸಾಲ್ಟೇಜ್ ಇದೆ ಅನ್ನಂಗಿದ್ರೆ ನೀವು ತಗೋಬೋದು. ಹೊಸ್ದಾಗಿ ನಾವು ಬಿಸ್ನೆಸ್ ಮಾಡ್ತೀನಿ ಅನ್ನಂಗಿದ್ರೆ ಕೂಡ ನೀವು ಹೋಗಿ ಹಣ ತಗೋಬೋದು ಸ್ನೇಹಿತರೆ. ಈ ಯೋಜನೆಯ ಹೆಸರು ಸ್ತ್ರೀ ಶಕ್ತಿ ಸಾಲ ಯೋಜನೆ ಅಂತ ಸ್ನೇಹಿತರೆ. ಈ ಯೋಜನೆಯಲ್ಲಿ ನೀವು 24 ಲಕ್ಷದವರೆಗೂ ಸಾಲ ತಗೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದರ ಉದ್ದೇಶ ಏನಂದರೆ ಮಹಿಳೆಯರಿಗೆ ಸ್ವಾವಲಂಬಿಗಳಾಗಿ ಬದುಕೋದಕ್ಕೆ, ಅವರು ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ಕಡಿಮೆ ಬಡ್ಡಿ ದರದಲ್ಲಿ SBI, State Bank of India ಅವರ ಕಡೆಯಿಂದ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಯೋಜನೆ ಅಡಿಯಲ್ಲಿ ನೀವು 2 ಲಕ್ಷಕ್ಕಿಂತ ಕಡಿಮೆ ತಗೊಂಡ್ರೆ ನಿಮಗೆ 0.5%, 0.5% ಸಬ್ಸಿಡಿ ಕೂಡ ಸಿಕ್ಕುತ್ತೆ ಸ್ನೇಹಿತರೆ. ಹಾಗೆ 10 ಲಕ್ಷದವರೆಗೂ ನಿಮಗೆ ತುಂಬ ಸಬ್ಸಿಡಿ ಸಿಗುತ್ತೆ, ಕಡಿಮೆ ದರದಲ್ಲಿ ನಿಮಗೆ ಬಡ್ಡಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ಯೋಜನೆ ಪಡಿಬೇಕಾದ್ರೆ ನಿಮ್ಮ ಅರ್ಹತೆ ಏನಂದರೆ, ನೀವು ಈಗ ಆಲ್ರೆಡಿ ನಿಮ್ಮದು ಬಿಸ್ನೆಸ್ ಇದ್ದು ಸ್ಟಾರ್ಟ್ ಮಾಡಿದರೆ ಅದು ನಿಮ್ಮ ಹೆಸರಲ್ಲಿ 51% ಶೇರ್ ಇರಬೇಕು ಸ್ನೇಹಿತರೆ. ಇಲ್ಲ ನಿಮ್ಮೊಬ್ಬರ ಹೆಸರಲ್ಲೇ, ಮಹಿಳೆಯರ ಹೆಸರಲ್ಲಿದ್ದರೆ ಇನ್ನೂ ತುಂಬ ಅನುಕೂಲ ಆಗುತ್ತೆ. ಜಾಯಿಂಟಾಗಿ ಏನಾದರೂ ಇದ್ದರೆ ಮಹಿಳೆಯರದು 51% ಶೇರ್ ಇರಬೇಕು ಸ್ನೇಹಿತರೆ. ಇಲ್ಲ ನಾವು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದ್ಕೊಳೋ ಮಹಿಳೆಯರಾದರೆ ನಿಮ್ಮದು ಏನು ಬಿಸ್ನೆಸ್ ಇದೆ ಅದರ ಐಡಿಯಾ ಮತ್ತು ಏನು ನಿಮ್ಮ ಸ್ಕಿಲ್ ಇದೆ ಅದರ ಬಗ್ಗೆ ಕ್ಲೀನಾಗಿ ನೀವು ಪ್ಲ್ಯಾನ್ ಮಾಡಿಕೊಂಡು SBI, State Bank of India ಆ ಬ್ಯಾಂಕ್ಗೆ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು ಸ್ನೇಹಿತರೆ. ನೀವು ನಿಮ್ಮ ಪ್ಲ್ಯಾನೆಲ್ಲ ಬ್ಯಾಂಕ್ಗೆ ನೀವು ಅರ್ಜಿ ಸಲ್ಲಿಸಿ ನಿಮ್ಮದು ಏನೇನಿದೆ ಐಡಿಯಾ ಅದೆಲ್ಲ ಬ್ಯಾಂಕ್ಗೆ ಹೇಳಿದ್ರೆ ಬ್ಯಾಂಕ್ನವ್ರು ಪರಿಶೀಲನೆ ಮಾಡಿ ನಿಮಗೆ ಲೋನ್ ಮಂಜೂರು ಮಾಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ದರೆ ನಿಮಗೆ ದಾಖಲಾತಿಗಳು ಏನು ಬೇಕಂದರೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೇಳ್ತಾರೆ. ಮತ್ತು ನೀವು ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೇಕಂತ ಡಿಸೈಡ್ ಮಾಡಿದರೆ ಆ ಬಿಸ್ನೆಸ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೇಳ್ತಾರೆ. ನೀವು ಇದನ್ನೆಲ್ಲ ಮತ್ತು ಒಂದು ಫೋಟೋ ಕೇಳ್ತಾರೆ ಸ್ನೇಹಿತರೆ, ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋನು ಕೇಳ್ತಾರೆ. ಇದನ್ನೆಲ್ಲ ನೀವು ಕೊಟ್ಟ ಮೇಲೆ ಅವರು ಅರ್ಜಿ ಪರಿಶೀಲಿಸಿ ಆವಾಗ ನಿಮಗೆ ಹಣ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮಹಿಳೆಯರಿಗೋಸ್ಕರ ಈ ಒಂದು ಹೊಸ ಸ್ಕೀಮ್ ಒಂದನ್ನು SBI, State Bank of India ಕಡೆಯಿಂದ ಬಂದಿದೆ. ಯಾರೆಲ್ಲ ನಿಮ್ಗೇನಾದರೂ ಹೊಸ ಬಿಸ್ನೆಸ್ ಮಾಡಬೇಕು, ಹೊಸ ಯೋಜನೆ ಮಾಡಬೇಕು ನಾವು ಅಂದ್ಕೊಂಡಂಗಿದ್ರೆ ಈ ಯೋಜನೆಯನ್ನು ಉಪಯೋಗಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಇದು. ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದ, ಶುಭ ದಿನ.